ಹಾಸ್ಯ ಕಲಾವಿದ ಹಿರಿಯ ನಟ ಉಮೇಶ್ ಇನ್ನಿಲ್ಲ. ಕೆಲವೇ ಕ್ಷಣಗಳಲ್ಲಿ ಉಮೇಶ್ ಪಾರ್ಥಿವ ಶರೀರವನ್ನು ಶಿಫ್ಟ್ ಮಾಡಲಾಗತ್ತೆ. JP ನಗರದ ನಿವಾಸಕ್ಕೆ ಪಾರ್ಥಿವ ಶರೀರವನ್ನು ಶಿಫ್ಟ್ ಮಾಡೋದಕ್ಕೆ ಅಂತ ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ಕಿದ್ವಾಯಿ ಆಸ್ಪತ್ರೆಯಲ್ಲಿರುವಂಥ ಉಮೇಶ್ ಅವರ ಪಾರ್ಥಿವ ಶರೀರ JP ನಗರದ ನಿವಾಸದಲ್ಲಿ ಅಂತಿಮ ದರ್ಶನಕ್ಕೆ ಅಂತ ವ್ಯವಸ್ಥೆಯನ್ನು ಮಾಡಲಾಗಿದೆ. ಅಂತಿಮ ದರ್ಶನಕ್ಕೆ ಅಂತ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಅನೇಕ ಕಲಾವಿದರು ಮತ್ತು ನಿರ್ಮಾಪಕರು, ನಿರ್ದೇಶಕರು ಭಾಗಿಯಾಗುವಂಥ ಸಾಧ್ಯತೆ ಇದೆ. ಯಾಕಂದರೆ ಹಿರಿಯ ದಿಗ್ಗಜರು ಎಲ್ಲರ ಜೊತೆಗೂ ಪ್ರೀತಿ ವಿಶ್ವಾಸದಿಂದ ಇರ್ತಾ ಇದ್ದವರು. ಹಾಗಾಗಿ ಇವರು ಕಳ್ಕೊಳ್ಳೋದು ಅಥವಾ ಇವರು ಇನ್ನಿಲ್ಲ ಅಂತ ಅಂದ್ಕೊಳ್ಳೋದಿದೆಯಲ್ಲ, ನಿಜವಾಗ್ಲೂ ಅದು ಬೇಸರದ ಸುದ್ದಿ. ಇವ್ರ ಜೊತೆಗೆ ಉತ್ತಮವಾಗಿ ಒಡನಾಟ ಇದ್ದವರಿಗೆ ಇವರು ಎಲ್ಲರ ಜೊತೆಗೂ ಯಾವ ಥರ ಬೆರಿತಾ ಇದ್ರು ಅನ್ನೋದು ಗೊತ್ತಾಗತ್ತೆ. ಆಮೇಲೆ ನಾನು ಸೀನಿಯರ್ ಆ್ಯಕ್ಟರ್, ನಾನು ಹಿರಿಯ, ನಾನು ಹಾಗೇ ಇರಬೇಕು, ಹೀಗೆ ಇರಬೇಕು, ಇದ್ಯಾವುದು ಕೂಡ ಇವರಲ್ಲಿ ಇರಲಿಲ್ಲ. ಹೊಸಬರ ಸಿನಿಮಾಗಳಿಗೂ ಕೂಡ ಪ್ರೋತ್ಸಾಹವನ್ನು ಕೊಡ್ತಾ ಇದ್ರು. ಯಾರೇ ಹಿಂಗೊಂದು ಅಭಿನಯ ಇದೆ, ಹಿಂಗೊಂದು ಪಾತ್ರ ಇದೆ ಅಂದರೆ ಇಲ್ಲ ಅಂತ ಹೇಳ್ತಿರ್ಲಿಲ್ಲ. ಯಾಕಂದರೆ ಅವ್ರಿಗೆ ಗೊತ್ತಿದ್ದು ಕೇವಲ ಕಲೆ ಅಷ್ಟೇ. ಅವ್ರ ಜೊತೆಗೆ ಆ್ಯಕ್ಟ್ ಮಾಡಬಾರ್ದು, ಇವ್ರ ಜೊತೆಗೆ ಆ್ಯಕ್ಟ್ ಮಾಡಬಾರ್ದು, ಇದ್ಯಾವುದು ಕೂಡ ಗೊತ್ತಿರಲಿಲ್ಲ. ಆ ಕಾರಣಕ್ಕಾಗೇ ಉಮೇಶ್ ಅಂತಂದರೆ ಎಲ್ರಿಗೂ ಪ್ರೀತಿ. ಆಗಿನ ಕಾಲವರು ಅಂದರೆ ಇವರ ಸಮಕಾಲೀನದವರು ಕೂಡ ಇವ್ರನ್ನ ಅದೇ ಕಾರಣಕ್ಕೆ ಇಷ್ಟಪಡ್ತಾ ಇದ್ರು. ಬಡತನ ಇದ್ರೂ ಕೂಡ, ಮನೆಯಲ್ಲಿ ಸಮಸ್ಯೆ ಇದ್ರೂ ಕೂಡ ಎಲ್ಲರನ್ನ ನಗಿಸುವಂಥ ಗುಣ ಇತ್ತು. ಇವ್ರ ಸುತ್ತ ಇದ್ದೀವಿ ಅಂತ ಅಂದರೆ ನಾವು ಯಾವಾಗಲೂ ನಗ್ತಾ ಇರ್ತೀವಿ ಅನ್ನುವಂಥದ್ದು. ಎಸ್, ಇವತ್ತು 11 ಗಂಟೆವರೆಗೆ JP ನಗರದ ನಿವಾಸದಲ್ಲಿ ದರ್ಶನಕ್ಕೆ ವ್ಯವಸ್ಥೆ ಆಗಿದೆ. ಬೆಂಗಳೂರಿನ JP ನಗರದಲ್ಲಿರುವಂಥ ಉಮೇಶ್ ಅವರ ನಿವಾಸ 11 ಗಂಟೆಯ ಬಳಿಕ ರವೀಂದ್ರ ಕಲಾಕ್ಷೇತ್ರಕ್ಕೆ ಶಿಫ್ಟ್ ಮಾಡ್ತಾರೆ ಮೃತದೇಹ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ರವೀಂದ್ರ ಕಲಾಕ್ಷೇತ್ರದಲ್ಲಿ ಅಂತಿಮ ದರ್ಶನಕ್ಕೆ ವ್ಯವಸ್ಥೆಯನ್ನ ಮಾಡಲಾಗಿದೆ. ಸೊ ಕಲಾವಿದರು 4ನೇ ವರ್ಷಕ್ಕೆ, 4ನೇ ವಯಸ್ಸಿಗೆನೆ ಇವರು ರಂಗಭೂಮಿಗೆ ಎಂಟ್ರಿ ಕೊಟ್ಟವರು. ಅಲ್ಲಿಂದ ಇಲ್ಲಿವರೆಗೂ ಸುಮಾರು 60 ವರ್ಷಗಳ ಕಾಲ ಅಭಿನಯ ನಟನೆಯಲ್ಲಿ ಮೊಳಗಿದವರು. ಯಾವುದೇ ಸಂದರ್ಭದಲ್ಲೂ ಕೂಡ ನಾನು ಅಭಿನಯಿಸ್ತೀನಿ ಅಂತಾನೆ ಹೇಳ್ತಾ ಇದ್ದಿದ್ದು. ಅಂದರೆ ಅವರಿಗೆ ಚಿತ್ರದ ಬಗ್ಗೆ ಅಷ್ಟರ ಮಟ್ಟಿಗೆ ಪ್ರೀತಿ ಇತ್ತು. ಸೊ ಇದೀಗ ಅಪಾರ ನಾಟಕಗಳನ್ನೆಲ್ಲ ಮಾಡಿದರು, ಅಪಾರ ಕಲಾ ಸೇವೆಯನ್ನು ಸಲ್ಲಿಸಿದರು. ರವೀಂದ್ರ ಕಲಾಕ್ಷೇತ್ರದಲ್ಲೇ ಅಂತಿಮ ದರ್ಶನಕ್ಕೆ ಅಂತ ವ್ಯವಸ್ಥೆಯನ್ನು ಮಾಡಲಾಗಿದೆ. ಅವರನ್ನು ನೋಡೋದಕ್ಕೆ ಅನೇಕ ಗಣ್ಯಾತಿ ಗಣ್ಯರು ಬರುವಂಥ ಸಾಧ್ಯತೆ ಮತ್ತು ನಿರೀಕ್ಷೆ ಕೂಡ ಇದೆ. ಅದಕ್ಕೆ ಅಂತಾನೆ ವ್ಯವಸ್ಥೆಯನ್ನು ಮಾಡಲಾಗಿದೆ. ಈಗ ಕಿದ್ವಾಯಿ ಆಸ್ಪತ್ರೆಯಿಂದ ಇವರ ಪಾರ್ಥಿವ ಶರೀರವನ್ನು ಅವರ ನಿವಾಸ JP ನಗರಕ್ಕೆ ಕೊಂಡೊಯ್ಯಲಾಗಿದೆ. ಸುಮಾರು ಒಂದು 11 ಕಾಲಷ್ಟೊತ್ತಿಗೆ ರವೀಂದ್ರ ಕಲಾಕ್ಷೇತ್ರಕ್ಕೆ ಪಾರ್ಥಿವ ಶರೀರವನ್ನು ರವಾನೆ ಮಾಡಲಾಗತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ.
ಇಂದು ಸಂಜೆ ನಡೆಯಲಿದೆ ಉಮೇಶ್ ಅವರ ಅಂತ್ಯಕ್ರಿಯೆ. ವಿಲ್ಸನ್ ಗಾರ್ಡನ್ ರುದ್ರಭೂಮಿಯಲ್ಲಿ ಅಂತ್ಯಕ್ರಿಯೆ ನೆರವೇರಿಸಲಾಗುತ್ತೆ. ಬ್ರಾಹ್ಮಣ ಸಂಪ್ರದಾಯದಂತೆಯೇ ನಡೆಯಲಿದೆ ಅಂತ್ಯಕ್ರಿಯೆಗೆ. ಬ್ರಾಹ್ಮಣ ಸಂಪ್ರದಾಯದಂತೆಯೇ ಅಂತ್ಯಕ್ರಿಯೆಯನ್ನ ನೆರವೇರಿಸಲಾಗತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಇವತ್ತು ಸಂಜೆನೆ ಅಂತ್ಯಕ್ರಿಯೆಯನ್ನ ನೆರವೇರಿಸುವುದಕ್ಕೆ ಅವರ ಕುಟುಂಬಸ್ಥರು ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ಇಬ್ಬರು ಮಕ್ಕಳಿದ್ರು ಅವರಿಗೆ, ಚಂದ್ರಶೇಖರ್ ಮತ್ತು ಜಯಲಕ್ಷ್ಮಿ ಅಂತ. ಅದರಲ್ಲಿ ಇವರ ಪುತ್ರ ಸುಮಾರು ಒಂದು 20 ವರ್ಷ ಇರುವಾಗ ಕೊನೆ ಉಸಿರು ಎಳೆದಿದ್ರು. ಪುತ್ರಿ ಜಯಲಕ್ಷ್ಮಿ ಅವರೇ ಇವರ ಬೆನ್ನಿಗೆ ಯಾವಾಗಲೂ ಇರ್ತಾ ಇದ್ದಿದ್ದು. ಇವತ್ತು ಉಮೇಶ್ ಅವರ ಅಗಲಿಕೆ ಅವರ ಒಡನಾಟ ಇದ್ದವರಿಗೆ ಮತ್ತು ಅವರನ್ನು ಹತ್ತಿರದಿಂದ ನೋಡಿದವರಿಗೆ ತುಂಬಾ ನೋವು. ಯಾಕಂದರೆ ಕೊನೆ ಹಂತದವರೆಗೂ ಯಾರಿಗೂ ಹೊರೆ ಆಗಲಿಲ್ಲ. ಅವರಿಗೆ ಇತ್ತೀಚೆಗೆ ಅನಾರೋಗ್ಯ ಇದೆ, ತುಂಬ ಹದಗೆಟ್ಟಿದೆ ಅವರ ಆರೋಗ್ಯ ಅಂದಾಗಲೂ ಕೂಡ ಎಲ್ಲರೂ ಆತಂಕಕ್ಕೆ ಆಘಾತಕ್ಕೆ ಒಳಗಾದ್ರು, ಅಯ್ಯೋ ಹೀಗಾಗಿದೆಯಂತೆ ಅಂತ. ಆದರೆ ಅವ್ರು ಮಾತ್ರ ಲವಲವಿಕೆಯಿಂದನೇ ಇದ್ದರು. ಇಲ್ಲ ನನಗೇನಾಗಿಲ್ಲ, ನಾನು ಆದಷ್ಟು ಬೇಗ ಹುಷಾರಾಗ್ತೀನಿ, ಅಂಥದ್ದೇನೂ ಆಗಿಲ್ಲ ಅಂತಲೇ ಹೇಳ್ತಾ ಇದ್ರು. ಅಂದರೆ ಏನೇ ಸಮಸ್ಯೆ ಬರಲಿ ಜೀವನದಲ್ಲಿ ಅದನ್ನು ಎದುರಿಸಿ ನಿಲ್ಲುವಂಥ ಕೆಲಸವನ್ನು ಮಾಡ್ತಾ ಇದ್ರು. ಯಾವತ್ತೂ ನನಗೆ ಕಷ್ಟ ಅಂತ ಹೇಳ್ಕೊಂಡವ್ರು ಅಲ್ಲ. ಈ ಬಗ್ಗೆ ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ರಮೇಶ್. ರಮೇಶ್, ಅಂತ್ಯಕ್ರಿಯೆ ಮತ್ತು ಅಂತಿಮ ವಿಧಿವಿಧಾನ, ಅಂತಿಮ ದರ್ಶನ ಇದರ ವ್ಯವಸ್ಥೆ ಎಲ್ಲ ಹೇಗೆ ಮಾಡ್ಕೊಂಡಿದ್ದಾರೆ, ಕುಟುಂಬಸ್ಥರು ಮಾಹಿತಿ ಏನು ನೀಡಿದ್ದಾರೆ?
ಎಸ್ ನಿತಿ, ಸದ್ಯಕ್ಕೆ ಸಿಕ್ಕಿರುವಂತಹ ಮಾಹಿತಿ ಪ್ರಕಾರ ಈಗ ಏನು ಕಿದ್ವಾಯಿ ಆಸ್ಪತ್ರೆಯಿಂದ ಅವರ ಏನು ಉಮೇಶ್ ಅವರ ಪಾರ್ಥಿವ ಶರೀರವನ್ನು ತೆಗೆದುಕೊಂಡು JP ನಗರದ ಅವರ ನಿವಾಸಕ್ಕೆ ತೆರಳುತ್ತಾ ಇದ್ದಾರೆ. ಅಲ್ಲಿ ಏನು ಮಧ್ಯಾಹ್ನದವರೆಗೂ ಅಥವಾ ಸಂಜೆವರೆಗೂ ಅಲ್ಲೇ ಅವರ ಒಂದು ಪಾರ್ಥಿವ ಶರೀರವನ್ನ ಇಟ್ಟು, ಅದಾದ ನಂತರ ಸಾಧ್ಯವಾದ್ರೆ ರವೀಂದ್ರ ಕಲಾಕ್ಷೇತ್ರಕ್ಕೆ ತಂದು ಅಲ್ಲೊಂದಷ್ಟು ಸ್ವಲ್ಪ ಹೊತ್ತು.
ನೀವು ನನ್ನ ಕ್ಷಮಿಸಿದ್ದೀರಾ?
ಓ, ಇನ್ನೊಂದ್ಸಲ ಕ್ಷಮಾಪಣೆ ಗಿಮಾಪಣೆ ಅಂದ್ರೆ ನಿನ್ನ ಛೇ, ಹೋಗಯ್ಯ.
ಅಯ್ಯೋ.